ಖಂಡಿತವಾಗಿ ಬೇಸರ ಆಗಿದೆ ನಮಗೆ. ನಮಗೆ ಅಂತಲ್ಲ, ಎಲ್ಲ ನಮ್ಮ ಸಂಘಟನೆ ಕಾರ್ಯಕರ್ತರಿಗೆ ಎಲ್ಲರಿಗೂ ಕೂಡ ಬೇಸರ ಆಗಿದೆ.
ಯಾಕೆ ಅಂತ ನೀವು ಆ ವೃತ್ತದಲ್ಲಿ ಏನು ನಿಮ್ಮ ಕೊಡುಗೆ?
ನೋಡಿ, ನಾವು ಒಂದು ಈಗ 13 ವರ್ಷ ಆಗಿರ್ಬೋದು. 13 ವರ್ಷದ ಮುಂಚೆ ನಾವು ಕಾಂಗ್ರೆಸ್ ಸರ್ಕಾರ ಇರುವಾಗ ನಾವು ಮನವಿ ಕೊಟ್ಟಿದ್ದೆವು. 3 ಸಲ ಕೊಟ್ಟೆವು, ರಿಜೆಕ್ಟ್ ಆಗಿತ್ತು. ಆ ನಂತರ ಬಿಜೆಪಿ ಸರ್ಕಾರ ಬಂತು. ಆಗ ನಾವು ಇಲ್ಲಿ ನಮ್ಮ ಮಂಗಳೂರ ಶಾಸಕರಾದ ವೇದವ್ಯಾಸ್ ಕಾಮತ್ ಅವರ ಕಡೆ ನಾವು ಹೋಗಿ ಅವರಿಗೆ ಮನವಿ ಕೊಟ್ಟೆವು ನಾವು. ಆದ್ಮೇಲೆ ಅವರು ಹೇಳಿದ್ರು, ರಾಜ್ಯಾಧ್ಯಕ್ಷರಾದ ನಾವು ನಳಿನ್ ಕುಮಾರ್ ಕಟೀಲ್ ಇದ್ರು. ಆಗ ಅವರು ರಾಜ್ಯಾಧ್ಯಕ್ಷರಾಗ್ಲಿಲ್ಲ, MP Nalin Kumar Kateel ಆಗಿದ್ರು. ಅವರ ಬಳಿಗೆ ಹೋಗಿ ನಾವು ಅವರಿಗೆ ಕೂಡ ಮನವಿ ಕೊಟ್ಟೆವು ನಾವು. ಆ ನಂತರ ಇಲ್ಲಿ ಭರತ್ ಶೆಟ್ಟಿ ಆಗಲಿ, ಹರೀಶ್ ಪೂಂಜೆ ಆಗಲಿ, ಎಲ್ಲ ಶಾಸಕರಿಗೆ ಹೋಗಿ ನಾವು ಮನವಿ ಕೊಟ್ಟಾದ್ಮೇಲೆ ಅವರು ಹೇಳಿದ್ರು, ಖಂಡಿತ ನಾವು ತಕ್ಷಣ ಮಾಡಿಕೊಡ್ತೇವೆ ನಿಮಗೆ, ನಿಮ್ಮ ಏನು ಬೇಡಿಕೆ ಇದೆ ಅದನ್ನು ನಾವು ಮಾಡಿಕೊಡ್ತೇವೆ ಅಂತ ಭರವಸೆ ಕೊಟ್ಟಿದ್ರು. ಆ ನಂತರ ಇನ್ನೊಂದು 2-3 ವರ್ಷ ಹಿಂದೆ ಹೋಯ್ತು, ಆಗ್ತಾ ಇರಲಿಲ್ಲ, ಏನು ಆಗ್ತಾ ಇಲ್ಲ ಅಂತ. ಮತ್ತೆ ಎಲ್ಲಾ ಬಿಲ್ಲವ ಸಂಘ, 200 ಬಿಲ್ಲವ ಸಂಘದ ಮನವಿ ಬಂತು, ಆ ಜಾಗಕ್ಕೆ ಒಂದು ನಾರಾಯಣ ಗುರು ವೃತ್ತ ಆಗ್ಬೇಕಂತೇಳಿ ಎಲ್ಲರೂ ಮನವಿ ಕೊಟ್ಟರು. ನಮ್ಮ ಇಲ್ಲಿ ಲೇಡಿಲ್ ಹತ್ರ ಇರುವ ನಮ್ಮ ನಾರಾಯಣ ಗುರು ವೃತ್ತದ ಅದರ ಪಕ್ಕದಲ್ಲಿಯೇ ಒಂದು ಉರ್ವ ಬಿಲ್ಲವ ಸಂಘ ಇದೆ, ಕದ್ರಿ ಬಿಲ್ಲವ ಸಂಘ ಇದೆ, ಯುವವಾಹಿನಿ ಇದೆ ಅಂತ ದೊಡ್ಡ ದೊಡ್ಡ ಸಂಘಟನೆಗಳಿವೆ ನಮ್ಮದರಲ್ಲಿ. ಯಾರನ್ನು ಕೂಡ ಅವರು ಕರೀಲಿಲ್ಲ. ಅದು ತುಂಬಾ ತುಂಬಾ ಬೇಸರ ಆಗ್ತಾ ಇದೆ ನಮಗೆ. ಯಾಕಂದ್ರೆ ನಮ್ಮ ಕುದ್ರೋಳಿ ಕ್ಷೇತ್ರದ ಅಧ್ಯಕ್ಷರಾದ ಸಾಯಿರಾಮಣ್ಣನ್ನು ಕರಿಬಹುದಿತ್ತು ಅವರಿಗೆ, ಅದು ಕೂಡ ಅವರು ಕರೀಲಿಲ್ಲ. ಇಲ್ಲಿ ನೋಡಿ, ನಮ್ಗೆ ಯಾಕೆ ಬೇಸರ ಆಗ್ತಾ ಇದೆ ಅಂದ್ರೆ, ಅಲ್ಲಿ ಏರ್ಪೋರ್ಟ್ಗೆ ಬಿಸ್ನೆಸ್ ಮ್ಯಾನ್ಗಳು ಹೋಗಿದ್ದಾರೆ, ಪಕ್ಷ ವಿರೋಧಿ ಮಾಡಿದವರು ಹೋಗಿದ್ದಾರೆ ಅಲ್ಲಿಗೆ ಮೋದಿಜಿಯನ್ನು welcome ಮಾಡ್ಲಿಕ್ಕೆ. ನಮ್ಗೆ ಸಂಘದವರಾಗ್ಲಿ ಪಕ್ಷದವರು ಹೋಗ್ತಾ ಇದ್ರೆ ನಮ್ಗೆ ಏನ್ ಬೇಜಾರಾಗ್ತಾ ಇರ್ಲಿಲ್ಲ. ಇದು ಬೇಸರ ಆಗೋದು ನಮ್ಗೆ ಅಂದ್ರೆ, ಯಾರು ಬಿಸ್ನೆಸ್ ಮ್ಯಾನ್ ಇದ್ದಾರೆ ಅವರಿಗೆ ಹೋಗ್ಬೋದಾ, ಯಾರು ಪಕ್ಷ ವಿರೋಧ ಮಾಡಿ ಯಾರು ಮಾಡಿದ್ದಾರೆ ಅವರಿಗೆ ಹೋಗ್ಬೋದಾ? ಅದೇ ನಮ್ಮ ಸಂಘಟನೆ ಅವರಿಗೆ ಕಾಣ್ಲಿಲ್ವಾ ಅಂತ ನಮ್ಗೆ ತುಂಬಾ ಬೇಸರ ಮೂಡಿದೆ.
ಸತೀಶ್ ಕುಂಪಾಳ ಹೇಳ್ತಾರೆ ಯಾರನ್ನು ಕೂಡ ಕಡೆಗಣಿಸಿಲ್ಲ ಅಂತ ಹೇಳಿ, ಏನ್ ಹೇಳ್ತೀರಿ ಅಧ್ಯಕ್ಷ?
ನೋಡಿ, ಸತೀಶ್ ಕುಂಪಾಲ ಎಲ್ಲಿದ್ರು? ಈ ಸರ್ಕಲ್ ಮಾಡ್ಲಿಕ್ಕೆ ನಾವು ಇಷ್ಟು ಹೋರಾಟ ಮಾಡುವಾಗ ಸತೀಶ್ ಕುಂಪಾಲ ಅವರು ಎಲ್ಲಿದ್ರು? ಅವರು ಈಗ ಬಂದು ಅವರ ರಾಜಕೀಯ ಲಾಭಕ್ಕೋಸ್ಕರ ಅವರು ಬಂದು ಪ್ರಚಾರಕ್ಕೆ ಬರೋದು, ಜಿಲ್ಲಾಧ್ಯಕ್ಷರಾಗಿ ಜಿಲ್ಲಾಧ್ಯಕ್ಷ ಆಗ್ಲಿಕ್ಕೆ ಸಹ ಅವರೊಂದು ಬಿಲ್ಲವ ಸಮುದಾಯ ಅಂತ ಹೇಳಿ ಅವರನ್ನು ಜಿಲ್ಲಾಧ್ಯಕ್ಷ ಮಾಡಿದ್ರು. ಇಲ್ಲದ ಅವರನ್ನು ಇಲ್ಲಿ ಯಾರು ರೆಕಾಗ್ನೈಸ್ ಮಾಡಿದ್ರು? ಬಿಲ್ಲವರಿಗೆ ಏನ್ ಮಾಡಿದಾರಂತ ಅದು ಫಸ್ಟ್ ಅವರು ಹೇಳಿ ನಮ್ಗೆ. ಏನು ಬಿಲ್ಲವರಿಗೋಸ್ಕರ, ಬಿಲ್ಲವ ಸಮುದಾಯದವರಿಗೆ ಅವರ ಏನು ಕೊಡುಗೆ ಇದೆ ಅಂತ ಹೇಳಿ ಮಾತಾಡ್ಲಿಕ್ಕೆ ರಾಜಕೀಯಕ್ಕೋಸ್ಕರ ಏನೋ ಕೂಡ, ಯಾಕಂದ್ರೆ ಅವರದು ರಾಜಕೀಯದೊಂದು ಏನಿರುತ್ತೆ, ನಮ್ಗೆ ನೆಕ್ಸ್ಟ್ ಇನ್ನೇನಾಗ್ಬೇಕು ಏನು, ಅದಕ್ಕೋಸ್ಕರ ಅವರು ಏನು ಬೇಕು ಅವರಿಗೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಅದನ್ನು ಬಿಟ್ಟು ಬೇರೆ ಏನೋ ಅವರಿಗೆ ಏನ್ ಹೇಳೋದು, ಬೇರೆ ಏನು ಹೇಳಲಿಕ್ಕೆ ಆಗಲ್ಲ ನಮ್ಗೆ ಅವರ ಬಗ್ಗೆ.
ಚುನಾವಣೆ ನೆಪಕ್ಕಾಗಿ ನಾರಾಯಣ ಗುರುಗಳನ್ನು ಬಳಸಿಕೊಂಡಿದ್ದು.
ಅದರ ಬಗ್ಗೆ ನಂಗೆ ಗೊತ್ತಿಲ್ಲ ಏನಂತ. ಈಗ ನೋಡಿ, ನಮ್ಗೆ ಏನು ನಮ್ಮ ಸಮುದಾಯವರನ್ನು ಕರೀಲಿಲ್ಲಲ್ಲ, ಅದು ನಮ್ಗೆ ತುಂಬಾ ಬೇಜಾರು ಉಂಟಾಗಿದೆ ನಮ್ಗೆ. ಯಾಕಂದ್ರೆ ನಮ್ಮ ಕುದ್ರೋಳಿ ದೇವಸ್ಥಾನದ ಅಧ್ಯಕ್ಷ, ಪ್ರಮುಖವಾಗಿ ನಾವು ಕುದ್ರೋಳಿ ದೇವಸ್ಥಾನದ ಅಧ್ಯಕ್ಷ ಎಚ್ ಎಸ್ ಸಾಯಿರಾಮ ಅವರಿದ್ದಾರೆ. ನಮ್ಗೆ ಅವರನ್ನಾದ್ರೆ ಒಂದು ಮುಂದೆ ನಿಲ್ಲಿಸ್ತಿದ್ರೆ ನಮ್ಗೆ ಸ್ವಲ್ಪ ನಮ್ಗೆ ಯಾರಿಗೂ ಕೂಡ ಬೇಜಾರಾಗಿ. ಯಾಕಂದ್ರೆ ನಮ್ಗೆ ಆ ಕುದ್ರೋಳಿ ದೇವಸ್ಥಾನ ನಮ್ಮ ಇಲ್ಲಿ ಎಲ್ಲರೂ ನಾವು ಇದು ಆರಾಧನೆ ಮಾಡೋದು ನಮ್ಮ ದೇವರಲ್ಲಿ ಕುದ್ರೋಳಿ ದೇವಸ್ಥಾನ ನಮ್ಮ ಇದು ಪ್ರಮುಖವಾಗಿ ನಮ್ಮ ಕ್ಷೇತ್ರ ಅದು. ಅಲ್ಲಿದೊಂದು ಅಧ್ಯಕ್ಷರನ್ನು ಕರಿತಾ ಇದ್ರೆ ಸಂತೋಷ ಆಗ್ತಾ ಇತ್ತು ಅದಕ್ಕೆ ಅಷ್ಟೇ.
ತುಂಬಾ ಜನ ಶ್ರಮ ಪಟ್ಟಿದ್ರು ಸ್ವಾಗತಿಸ್ಲಿಕ್ಕೆ ಅಲ್ಲದಿದ್ರು ಕೂಡ ಒಂದು ಕಾರ್ಯಕ್ರಮ ಇದೆ ಬಂತ ಹೇಳಿದ್ದಾರೆ.
ಅದೇ ನೋಡಿ, ಇದು ಸರ್ಕಲ್ ಆಗುವ ಮುಂಚೆ ನಾನು ನಮ್ಮ ಸ್ಥಳೀಯ ಸ್ಟೇಷನ್ ಅಲ್ಲಿ ಒಂದು 7-8 ಸಲ ನನ್ನನ್ನು ಕರ್ಕೊಂಡು ಹೋಗಿದ್ರು. ಅದು ಯಾಕಂದ್ರೆ ನಾವು ಆ ಸರ್ಕಲ್ ಹತ್ರ ಹೋಗುವಾಗೇ ಇರಲಿಲ್ಲ. ಆ ಸಂದರ್ಭದಲ್ಲಿ ನಮಗೆ ನಮ್ಮ ಈಗ ರಾಜ್ಯಾಧ್ಯಕ್ಷರಾಗಿದ್ದ ನಳಿನ್ ಕುಮಾರ್ ಕಟೀಲ್ ಆಗ್ಲಿ, ವೇದವ್ಯಾಸ್ ಕಾಮತ್ ಆಗ್ಲಿ, ತಕ್ಷಣ ನಾನು ಎಷ್ಟು ಯಾವ ಸ್ಟೇಷನ್ ಅಲ್ಲಿ ಕರೀತದ ಆ ಕ್ಷಣವೇ ಅವರು ಫೋನ್ ಮಾಡಿ ನನ್ನನ್ನು ಬಿಡಿಸ್ತಾ ಬರ್ತಾ ಇದ್ರು. ಅದೆಲ್ಲ ನಮ್ಗೆ ಅವರನ್ನು ಈಗ ಈ ಸಂದರ್ಭದಲ್ಲಿ ನಾವು ನೆನಪು ಮಾಡ್ಬೇಕು ಅವರನ್ನೆಲ್ಲ. ಹಾಗೆ ನಮ್ಮ ಮೇಯರ್ ದಿವಾಕರ್ ಪಾಂಡೇಶ್ವರ ಅವರು ಕೂಡ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಆಗ ಮೇಯರ್ ಆಗಿದ್ರು ಅವರು. ಅಲ್ಲಿ ತುಂಬಾ ಅಬ್ಜೆಕ್ಷನ್ ಎಲ್ಲ ತುಂಬಾ ಬಂದಿತ್ತು ಆ ಸರ್ಕಲ್ಗೆ. ಆ ಟೈಮಿಗೆಲ್ಲ ಇವರೆಲ್ಲರೂ ಆ ಸರ್ಕಲ್ಗೆ ಸಪೋರ್ಟ್ ಮಾಡಿದ್ರು. ಮತ್ತೆ ಇತ್ತೀಚೆಗೆ ನೋಡಿ, ಈಗ ಮೇಯರ್ ಸುಧೀರ್ ಶೆಟ್ಟಿ ಕಣ್ಣು ಅವರಿದ್ದಾರೆ. ಅವರನ್ನು ಕೂಡ ಮೊನ್ನೆ ಕರೀಲಿಲ್ಲ. ಪ್ರಥಮ ಪ್ರಜೆ ಅವರು ಎಲ್ಲ ಏನಂದ್ರೆ ಅವರು ಕೂಡ ಮುಂದೆ ಇರಬೇಕಿತ್ತು, ಅವರಿಲ್ಲ. ಎಲ್ಲ ಬಿಸ್ನೆಸ್ ಮ್ಯಾನ್ಗಳೇ ಹೋಗಿದ್ದಾರೆ ಈ ಮೊನ್ನೆ ಮೋದಿಜಿ ಬರುವಾಗ.
ಈಗ ಬಣ ರಾಜಕೀಯದಿಂದ ಈ ತರ ಇದಾಗ್ತಿದೆ ಅಂತ ಹೇಳಿ
ಆಗಿರ್ಬೋದು. ಯಾಕಂದ್ರೆ ನೋಡಿ, ಈಗ ನಾವಂದ್ರೆ ನಳಿನ್ ಕುಮಾರ್ ಕಟೀಲ್ ಅವರ ಹತ್ರ ತುಂಬಾ ನಮ್ಮ ಬೇಡಿಕೆ, ನಮ್ಮ ಏನೆಲ್ಲ ಬೇಡಿಕೆ ಇದೆ ನಾವು ಅವರ ಹತ್ರ ಹೋಗ್ತಾ ಇದ್ದೇವೆ. ಹೋಗಿ ಅವರು ತಕ್ಷಣ ಮಾಡಿ ಕೊಡ್ತಾ ಇದ್ರು. ಪ್ರತಿಯೊಂದು ಬೇಡಿಕೆ ಏನಿದ್ರೆ ಸಹ ನಮ್ಮ ಸಮುದಾಯದವರಿಗಾಗ್ಲಿ, ನಮ್ಮ ಸಂಘಟನೆಯವರಿಗೆ ಆಗ್ಲಿ, ಏನಿದ್ರೆ ಸಹ ನಳಿನ್ ಕುಮಾರ್ ಕಟೀಲ್, ವೇದವ್ಯಾಸ್ ಕಾಮತ್, ಭರತ್ ಶೆಟ್ಟಿ ಆಗ್ಲಿ, ಹರೀಶ್ ಪೂಂಜೆ ಆಗ್ಲಿ, ಎಲ್ಲರೂ ಮಾಡಿ ಕೊಡ್ತಾ ಇದ್ರು. ಈಗ ಏನಾಗಿದೆ ಅಂದ್ರೆ ಇಲ್ಲಿ ಒಂಥರ ಬನದ ತರ ಆಗಿದೆ. ಏನಂದ್ರೆ ಎರಡು ಒಂದು ನಳಿನ್ ಒಂದು, ಒಂದು ಬ್ರಿಜೇಶ್ ಚೌಟ ಒಂದು. ಏನಂದ್ರೆ ಈಗ ನಳಿನ್ ಜೊತೆ ಯಾರೆಲ್ಲ ಇದ್ದಾರೆ ಅವರೆಲ್ಲ ಸೈಡ್ ಲೈನ್ ಮಾಡ್ತಾ ಇದ್ದಾರೆ. ನೀವು ಬೇಕಾದ್ರೆ ನೋಡ್ಬೋದು, ಅವ್ರ ಜೊತೆ ಯಾರೆಲ್ಲ ಇದ್ದಾರೆ ಅವರಲ್ಲಿ ಏನು ಜವಾಬ್ದಾರಿ ಕೂಡ ಇಲ್ಲ. ಹೀಗೆ ಇತ್ತೀಚೆಗೆ ತುಂಬಾ ಹೊರಗಿಂದ ನಮ್ಗೆಲ್ಲ ಕೇಳಿ ಬರ್ತಿದೆ, ವೇದವ್ಯಾಸ್ ಕಾಮತ್ ಆಗ್ಲಿ, ಭರತನ ಎಲ್ಲರ ಹೆಸರು ಬರ್ತಿದೆ. ಇನ್ನು ಅವರಿಗೆ ಕೂಡ ನೆಕ್ಸ್ಟ್ ಟೈಮ್ ಅಲ್ಲಿ ಮೇಲೆ ಸೀಟ್ ಸಿಕ್ಕುದೇ ತುಂಬಾ ಕಷ್ಟ ಅಂತ ಇದೆ ನಮ್ಗೆ ಇದಿರೋದು ಮಾಹಿತಿ ಬಂದಾಗೆ, ಹೊರಗಿಂದ ಮಾಹಿತಿ ಬಂದಾಗೆ.
ಕೊನೆಯದಾಗಿ ಏನ್ ಹೇಳ್ತೀರಾ ಅಂತ?
ತಮ್ಮ ಮುಂದಿನ ನಿಲುವು ಏನು? ನೀವು ಏನಕ್ಕೆ ರಿಯಾಕ್ಷನ್?
ಅಲ್ಲ, ನಮ್ಮ ನಿಲುವು ಏನಿಲ್ಲ ನಮ್ಗೆ. ಅಂದ್ರೆ ನಾವು ನಮ್ಮ ಏನು ನಮ್ಗೆ ಬೇಸರ ಉಂಟಾಗಿದೆ ಅದನ್ನು ನಾವು ಒಂದು ಸಾರ್ವಜನಿಕರಿಗೆ ಗೊತ್ತಾಗ್ಬೇಕಲ್ಲ, ಅಷ್ಟು ಅದು ಮಾತ್ರ, ಮತ್ತೇನಿಲ್ಲ.
ಕಳೆದ ಬಾರಿ ಕ್ಯಾಂಪೇನ್ಗೆಲ್ಲ ಹೋಗಿದ್ದೀರಿ?
ಕಳೆದ ಬಾರಿ ನಾನು ಹರೀಶ್ ಪೂಂಜೆಗೆ ಓಪನ್ ಆಗಿ ನಾನು ಯಾವುದೇ ಸಮುದಾಯದ ಇದು ನೋಡದೆ, ಯಾಕಂದ್ರೆ ನಮ್ಗೆ ಇದು ಖಾಲಿ ಈ ಕ್ಷೇತ್ರಕ್ಕೆ ಒಂದು ಸರ್ಕಲ್, ನಾರಾಯಣಗುರು ಸರ್ಕಲ್ಗೆ ಅವರೊಂದು ಹರೀಶ್ ಪೂಂಜೆ ಅವರು ಸಪೋರ್ಟ್ ಮಾಡಿದ್ರು. ಆದ್ಮೇಲೆ ನಾವು ಉರುವ ಬಿಲ್ಲವ ಸಂಘ ಅಂತ ಅಲ್ಲಿ ಒಂದು ನಾವು ಮಂದಿರ ಮಾಡಿದೆವು. ಅದೇ ಕೂಡ ವೇದವ್ಯಾಸ ಕಾಮತೆ ಕಾರಣ ಅದು ಮಂದಿರ ಆಗ್ಲಿಕ್ಕೆ. ನಮ್ಮ ಉರುವ ಬಿಲ್ಲವ ಸಂಘ ಉರುವ ಗ್ರೌಂಡ್ ಹತ್ರ ಒಂದು ಮಂದಿರವೇ ನಿರ್ಮಾಣವಾಯಿತು. ಅದಕ್ಕೆ ಕಾರಣ ವೇದವ್ಯಾಸ ಕಾಮತ್. ಆ ಟೈಮಿಗೆ ಸಹ ಹರೀಶ್ ಪೂಂಜೆ ಸಹ ಸಪೋರ್ಟ್ ಮಾಡಿದ್ದಾರೆ, ನಳಿನ್ ಕುಮಾರ್ ಸಹ ಸಪೋರ್ಟ್ ಮಾಡಿದ್ದಾರೆ. ಇಷ್ಟೆಲ್ಲ ಅವರು ಸಪೋರ್ಟ್ ಮಾಡಿರುವಾಗ ಆಗ ನಮ್ಗೆ ಯಾವುದೇ ನಮ್ಗೆ ಸಮುದಾಯ ನೋಡ್ಲಿಕ್ಕೆ ಆಗ, ಯಾಕಂದ್ರೆ ನಮ್ಗೆ ನಾರಾಯಣ ಗುರು ಪ್ರಮುಖವಾಗಿ ಇರೋದು. ನಾರಾಯಣ ಗುರು ಸ್ಥಾಪನೆಗೆ ಇವರೆಲ್ಲ ಸಪೋರ್ಟ್ ಮಾಡುವಾಗ ನಾವು ಅವರ ರಾಜಕೀಯದ ಟೈಮ್ಗೆ ನಾವು ಖಂಡಿತ ಅವರಿಗೆ ಹೋಗ್ಲೇಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಹೋಗಿದ್ದೇನೆ.
ಈ ಸಲ ನಿಲುವೇನು ಅಂತ?
ಈ ಸಲ ನಿಲುವು ಏನಂದ್ರೆ, ಅಲ್ಲ, ಅದು ಜನರಿಗೆ ಬಿಟ್ಟದ್ದು, ನಾವೇನು ಹೇಳಲಿಕ್ಕಾಗಲ್ಲ. ಅವರಿಗೆ ಯಾವುದಕ್ಕೆ ಮತ ಹಾಕ್ಬೇಕು ಅದಕ್ಕೆ ಹಾಕ್ಬೋದು.
ಪ್ರಚಾರಕ್ಕೆ ಹೋಗ್ತೀರಾ?
ಪ್ರಚಾರಕ್ಕೆ ಖಂಡಿತ ನಾನು ಯಾವುದಕ್ಕೂ ಕೂಡ ಪ್ರಚಾರಕ್ಕೆ ಹೋಗಲ್ಲ.
ಈಗ ನಿಮ್ಮ
ಈಗ ನಿಮ್ಮ ಸಮುದಾಯದವರೇ ಒಬ್ಬರು ನಿಂತಿದ್ದಾರೆ ಕಾಂಗ್ರೆಸ್ ಅಲ್ಲಿ, ಆದ್ರೂ.
ಯಾರು ಒಳ್ಳೆಯವರು, ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಸಮಾಜಕ್ಕೆ, ಯಾರು ಬೇಕಾಗತ್ತೆ ಅಂತ ಜನರು ಅದನ್ನು ಡಿಸಿಷನ್ ಮಾಡ್ತಾರೆ, ಸಪೋರ್ಟ್ ಮಾಡಿ ಯಾರನ್ನು ಬೇಕೋ ಅವರನ್ನು ಗೆಲ್ಲಿಸ್ತಾರೆ ಅಷ್ಟೇ.
ನಿಮ್ಮ ಹಾಗೆ ನಿಮ್ಮ ಜೊತೆ ಇದ್ದವರಿಗೆ ಕೂಡ ಇದೇ ರೀತಿ ಬೇಸರ ಇದೆಯಾ? ನಿಮ್ಮ ಜೊತೆ ಹಂಚಿಕೊಂಡಿದ್ದಾರಾ?
ತುಂಬಾ ಜನ, ತುಂಬಾ ಜನ ಇದು. ಯಾಕಂದ್ರೆ ನಮ್ಮ ಸಮುದಾಯದವರು ಕೂಡ ತುಂಬಾ ಬೇಜಾರಿದೆ, ಬೇಸರ ತುಂಬಾ ಆಗ್ತದೆ. ಯಾಕಂದ್ರೆ ನಮ್ಮನಲ್ಲಿ ಒಂದು ಕಾಲಿ ನಮ್ಗೆ ಹೇಳ್ಬೋದಿತ್ತು ಬನ್ನಿ ಅಂತ. ನಮ್ಗೇನು ಮೋದಿಜಿ ಅವರ ಹತ್ರ ಹೋಗಿ ನಮ್ಗೇನು ಹಾರ ಹಾಕ್ಬೇಕು ಕೊಡ್ಬೇಕಂತ ಏನಿರ್ಲಿಲ್ಲ ನಮ್ಗೆ. ಅವರ ದೊಡ್ಡ ಅಭಿಮಾನಿ ನಾನು ಮೋದಿಜಿ ಅವರ. ನಾನಂದ್ರೆ ಈಗಲ್ಲ, ಹರೀಶ್ ಪೂಂಜನ ಕ್ಯಾನ್ವಸಿಂಗ್ ಹೋಗುವಾಗ ನಾನು ಅಲ್ಲಿ ಕೂಡ ನಾನು ಮೆನ್ಷನ್ ಮಾಡಿದ್ದೇನೆ, ನಾನು ಮೋದಿ ಅವರ ಅಭಿಮಾನಿ ಅಂತ. ಆಗ ಇವರು ಇಷ್ಟೆಲ್ಲ ನಾವು ಈ ಸರ್ಕಲ್ಗೋಸ್ಕರ ಇಷ್ಟೆಲ್ಲ ಹೋರಾಟ ಮಾಡಿದವರು ನಾವೇ ಅವರಿಗೆ ಬೇಡವಾಯ್ತು. ಈಗ ತೊಂದರೆ ಇಲ್ಲ, ದೇವರು ನೋಡ್ತಾರೆ ಅಷ್ಟೇ. ನೋಡಿ, ಸತೀಶ್ ಕುಂಪಳ ಅವರು ಇದೇ ಲಾಸ್ಟ್ ಟೈಮ್ MP MLA ಚುನಾವಣೆ ಟೈಮ್ಗೆ ನನಗೆ ಫೋನ್ ಮಾಡಿ ಹೇಳ್ತಿದ್ರು, ರಾಜ್ಯಾಧ್ಯಕ್ಷರಾದ ನಳಿನ್ ಕುಮಾರ್ ಜೊತೆ ಒಂದು ಹೇಳಿ, ನನ್ನ ಬಗ್ಗೆ ಸ್ವಲ್ಪ ಒಳ್ಳೇದು ಮಾತಾಡಿ ಒಂದು ಹೇಳಿ ಅವರಿಗೆ ಅಂತ, ಸೀಟ್ಗೋಸ್ಕರ. ಆಗ ಅವರಿಗೆ ನಾವು ಬೇಕಾಯಿತು. ಈಗ ಅವರಿಗೆ ಈ ನಾರಾಯಣಗುರು ವೃತ್ತದ ಮೇಲೆ ಸರ್ಕಲ್ಗೆ ಇನಾಗ್ರೇಷನ್ ಆಗುವಾಗ ನಾವು ಬೇಡವಾಯ್ತು ಅವರಿಗೆ. ಅದಲ್ಲದೆ ನೋಡಿ, ಸತೀಶ್ ಕುಂಪಳ ಅವರೇ, ಅವರಿಗೇನು ಜಿಲ್ಲಾಧ್ಯಕ್ಷ ಏನು ಶಾಶ್ವತ ಅಲ್ಲ, ಅದೇ ಇರುವುದು ಖಾಲಿ 3 ವರ್ಷ ಮಾತ್ರ. ಆ ನಂತರ ಅವರು ನಮ್ಮ ಹಾಗೆ ಸಾಮಾನ್ಯ ಕಾರ್ಯಕರ್ತರೇ ಆಗಿ ಇರ್ತಾರೆ. ಅದೊಂದು ಅವರ ತಲೆಯಲ್ಲಿ ನೆನಪಿರಬೇಕು ಅಷ್ಟೇ.
ಈಗ ಯಾಕೆ ಕಡೆಗಣನೆ ಮಾಡ್ತಾ ಇದ್ದಾರೆ ನಿಮ್ಮನ್ನು ಅಂತ?
ಅದು ಏನಂತ ಗೊತ್ತಿಲ್ಲ. ನೋಡಿ, ನಾವೇನು ರಾಜಕೀಯ ಆಸೆ ಇಟ್ಟು ಬಂದವರಲ್ಲ, ರಾಜಕೀಯ ಆಸೆ ಕೂಡ ನಮಗಿಲ್ಲ. ನಮ್ದು ಏನಿದ್ರೆ ಸಮಾಜಮುಖಿ ಕೆಲಸವೇ. ನಾವು ಯಾವಾಗ ಕೂಡ ನಾವು ನಮ್ಮ ಇಲ್ಲಿ ತನಕ ನಾವು 10 ಕೋಟಿ ತನಕ, 10 ವರ್ಷದಲ್ಲಿ 10 ಕೋಟಿ ತನಕ ನಾವು ಬಡವರಿಗೆ, ಎಲ್ಲ ಜಾತಿ ಧರ್ಮದವರಿಗೆ ನಾವು ಚಾರಿಟಿ ಮಾಡಿದ್ದೇವೆ. ಅದಲ್ಲದೆ ಕೋವಿಡ್ ಟೈಮ್ ನಾವು ಒಂದು ಹೊಸ ಆಂಬ್ಯುಲೆನ್ಸ್ ಕೂಡ, 24 ಲಕ್ಷದ ಆಂಬ್ಯುಲೆನ್ಸ್ ಕೂಡ ಹಾಕಿದ್ದೇವೆ, ಫ್ರೀ ಸರ್ವಿಸ್. ಅದರಲ್ಲಿ ಯಾರು ಕೂಡ 25 ಕಿಲೋಮೀಟರ್ ಯಾರಿಗೂ ಕೂಡ 1 ರೂಪಾಯಿ ನಾವು ಕೊಡ್ಲಿಕ್ಕಿಲ್ಲ. ನಮ್ಮದು ಈಗ ಇದೇ 24ಕ್ಕೆ ಒಂದು ದೇವಾಡಿಗ ಫ್ಯಾಮಿಲಿ ಅವರಿಗೆ ಒಂದು ಮನೆ ನಿರ್ಮಾಣ ಮಾಡಿ ಕೊಟ್ಟಿದ್ದೇವೆ. ಇದೇ 24ಕ್ಕೆ ಮನೆ ಒಕ್ಲಿದೆ. ಒಟ್ಟಿಗೆ 9 ಮನೆ ಕಟ್ಟಿಕೊಟ್ಟೆವು ನಾವು. ನಮ್ದಂದ್ರೆ ಏನಿದ್ರೆ ಸಹ ಇನ್ನು ರಾಜಕೀಯದು ನಮಗೆ ಅದರದ ಆಸೆ ಇಲ್ಲ, ಬರೋದಿಲ್ಲ ರಾಜಕೀಯಕ್ಕೆ. ನಮ್ದು ಏನಿದ್ರೆ ಸಮಾಜಮುಖಿ ಕೆಲಸಕ್ಕೆ ನಾವು ಪ್ರಮುಖವಾಗಿ ಬೆಲೆ ಕೊಡೋದು ಅಷ್ಟೇ.
ಬಣ ರಾಜಕೀಯ ವರ್ಕೌಟ್ ಆಗುತ್ತಾ ಇಲ್ಲ?
ಈ ಬನ ರಾಜ್ಯ ವರ್ಕೌಟ್ ಆಗತ್ತಾ ಇಲ್ವಾ ಅಂತ ಗೊತ್ತಿಲ್ಲ. ಆದ್ರೆ ಎಲ್ಲರಿಗೆ ತುಂಬಾ ತುಂಬಾ ಬೇಸರ ಉಂಟಾಗಿದೆ. ಯಾಕಂದ್ರೆ ನಾವೆಲ್ಲ ಮೋದಿಯ ಅಭಿಮಾನಿಗಳು. ಆದ್ರೆ ಇಲ್ಲಿ ಈ ತರ ಯಾಕೆ ಆಗತ್ತಂತ ಗೊತ್ತಾಗ್ತಿಲ್ಲ. ಯಾಕೆ ಈ ತರ ರಾಜಕೀಯ ಮಾಡ್ತಾ ಇದ್ದಾರೆ, ಇವರೊಳಗೆ ಎರಡೆರಡು ಟೀಮ್ ಯಾಕೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಅದು ಗೊತ್ತಾಗ್ತಾ ಇಲ್ಲ. ಆದ್ರೆ ನೋಡುವಾಗ ಸಮಾಜಕ್ಕೆ ಎಲ್ಲರಿಗೂ ಗೊತ್ತಾಗ್ತಿದೆ, ಇಲ್ಲಿ ಏನ ಷಡ್ಯಂತ್ರ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಇಲ್ಲಿ ಒಂದು MLA ಇನ್ನೊಬ್ಬರನ್ನು ಬಿಲ್ಡಪ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ ತರ ಎಲ್ಲ ಆಗ್ತಾ ಇದೆ, ತುಂಬಾ ಕೆಲಸ ಆಗ್ತದೆ. ಆ ತರ ಆಗ್ಬಾರ್ದು, ಎಲ್ಲರೂ ಒಗ್ಗಟ್ಟಾಗಿರ್ಬೇಕು. ಯಾಕಂದ್ರೆ ಕಾರ್ಯಕರ್ತರು ಖಾಲಿ ದುಡಿಯಕ್ಕೆ ಮಾತ್ರ ಅಲ್ಲ ಇರುದು, ಎಲ್ಲರೂ ಅವರವರ ಇದಿರತ್ತೆ. ಯಾಕಂದ್ರೆ ಖಾಲಿ ಫ್ಲೆಕ್ಸ್ ಬಂಟಿಂಗ್ಸ್ ಎಲ್ಲ ಹಾಕೊಂಡಿರ್ಲಿಕ್ಕಲ್ಲ, ಅವರನ್ನು ಸಹ ಎಲ್ಲರೂ ರೆಕಗ್ನೈಸ್ ಮಾಡಬೇಕು ಮಾತ್ರ.